A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸಿದ್ದು ಹಿರೇಕುರುಬರ್ ಸಿಂದಗಿಯ ಸಿಂಹ, ವಿಜಯಪುರ ಜಿಲ್ಲೆಯ ಅಹಿಂದ ಯುವ ಜಿಲ್ಲಾ ನಾಯಕನಾಗಿ ನಾನು ಸೇವೆಯಲ್ಲಿ ನಿರಂತರ ಬಡವರ ಜನರ ಸಮಸ್ಯೆಯನ್ನ ಆಲಿಸಿದ್ದೇನೆ. ವಿಜಯಪುರ ಜಿಲ್ಲಾ ಅಧ್ಯಕ್ಷರು ಅಪ್ಪು ಪೂಜಾರಿ ಮತ್ತು ಯುವ ಜಿಲ್ಲಾ ನಾಯಕರು, ಜಿಲ್ಲೆಯ ಅಧ್ಯಕ್ಷರು ಸಿದ್ದು ಹಿರೇಕುರುಬರ್, ವಿಜಯಪುರದಲ್ಲಿರುವ ಐದು ತಾಲೂಕುಗಳ ತಾಲೂಕು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿ ನಾವು ಕರ್ನಾಟಕದ ಅಹಿಂದ ಜನ ಸಂಘದ ರಾಜ್ಯ ಅಧ್ಯಕ್ಷರು ಅಯ್ಯಪ್ಪಗೌಡ ಅವರು ಸೇರಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮುಡಾ ಹಗರಣವನ್ನು ಎಸೆದ BJP ಮತ್ತು ಜೆಡಿಎಸ್ಗೆ ಇದು ಒಂದು ಸಲಹೆ ಹೇಳ್ತೇನೆ. ಇಲ್ಲವಾದರೆ ನಾನು ವಿಜಯಪುರ ಮತ್ತು ಬೆಂಗಳೂರು ಪಾದಯಾತ್ರೆಯ ಮೂಲಕ ನಮ್ಮ ಜನತೆಯಲ್ಲಿ ಬಲ ಇದೆ ಅಂತ ತೋರಿಸಬೇಕಾಗುತ್ತದೆ. ಎಷ್ಟು ಜನರು ಎಂಎಲ್ಎ ಮತ್ತು ಎಂಪಿ ಅವರ ಹೆಸರನ್ನ ಹೇಳಿ ಜಯವನ್ನ ಸಾಧಿಸಿದ್ದಾರೆ. ಅಂತಹ ಮುಖ್ಯಮಂತ್ರಿಗೆ ಈ ಹಗರಣವನ್ನ ಖಂಡಿಸಿ ನಾವು ಹೋರಾಟವನ್ನ ಮಾಡಬೇಕಾಗುತ್ತದೆ. ಸಿಂದಗಿಯ ಸಿಂಹ ಸಿದ್ದು ಹಿರೇಕುರುಬರ್ BJP ಹಾಗೂ ಜೆಡಿಎಸ್ ಸರ್ಕಾರದ ವಿರುದ್ಧ ಕಿಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.